ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಐದು ಬಿಗ್ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ನ್ಯೂಸ್ಗಳಿದ್ದಾವೆ ಅಂತ. ಜೊತೆಗೆ ಇವೆಲ್ಲವೂ ಕೂಡ ಮಾರ್ಕೆಟ್ಗೆ ಅಥವಾ ಮಾರ್ಕೆಟ್ನ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳಾಗಿರ್ತವೆ. ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ಕೂಡ ಕೊಡ್ತಿರೋದ್ರಿಂದ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Rupee recovers on R B I support after testing new low of eighty five eighty one, still falls most in seven months. ನಿಮಗೆ ಗೊತ್ತಿದೆ, ಡಾಲರ್ ಎದುರುಗಡೆ ನಮ್ಮ ರುಪಿ ವೀಕ್ ಆಗ್ತಾನೆ ಹೋಗ್ತಾ ಇದೆ. ಅದು ಖಂಡಿತ ಎಕಾನಮಿಗೆ ಒಳ್ಳೆ ಸುದ್ದಿ ಅಂತೂ ಆಗೋದಿಲ್ಲ. ಅದನ್ನ ತಡೆಯೋಲಿಕ್ಕೆ ಸಾಧ್ಯವಾದಷ್ಟು ಪ್ರಯತ್ನವನ್ನ ಆರ್ ಬಿ ಐ ಮಾಡ್ತಾ ಇದೆ. ಅಂದ್ರೆ ಅವರು ಏನ್ ಮಾಡ್ಬೇಕು ಅಂತಂದ್ರೆ ಡಾಲರ್ ರಿಸರ್ವ್ಸ್ ಅನ್ನ ಸೇಲ್ ಮಾಡ್ಬೇಕಾಗುತ್ತೆ. ಅದೇ ನಿಟ್ಟಿನಲ್ಲಿ ಕೆಲಸವನ್ನು ಕೂಡ ಮಾಡಿದೆ, ಜೊತೆಗೆ ಮಾಡ್ತಿದೆ ಕೂಡ. ಇವತ್ತು ಹೊಸ ಲೋನ ಅಚೀವ್ ಮಾಡಿ ಆ ನಂತರ ಸ್ವಲ್ಪ ರಿಕವರ್ ಆಗಿದೆ. ಜೊತೆಗೆ ಇದು ಲಾಸ್ಟ್ ಸೆವೆನ್ ಮಂತ್ಸ್ ಅಲ್ಲಿ ಹೈಯೆಸ್ಟ್ ಫಾಲ್ ಅಂತ ಹೇಳ್ತಿದ್ದಾರೆ. ಯಾಕೆ ರುಪಿ ಡಾಲರ್ ಎದುರುಗಡೆ ವೀಕ್ ಆಗೋದು ನಮ್ಗೆ ನೆಗೆಟಿವ್ ನ್ಯೂಸ್ ಆಗುತ್ತೆ ಅಂತಂದ್ರೆ, ನಾವು ಇಂಪೋರ್ಟ್ ಓರಿಯೆಂಟೆಡ್ ಕಂಟ್ರಿ, ನಮ್ಗೆ ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ ಇಂಪೋರ್ಟ್ ಜಾಸ್ತಿ ಇದೆ. ಇನ್ ಕೇಸ್ ಎಕ್ಸ್ಪೋರ್ಟ್ ಜಾಸ್ತಿ ಇದ್ದಿದ್ರೆ ರುಪಿ ವೀಕ್ ಆಗೋದು ನಮ್ಗೆ ಒಳ್ಳೆ ಸುದ್ದಿ ಆಗ್ತಾ ಇತ್ತು. ಆದ್ರೆ ನಾವು ಎಕ್ಸ್ಪೋರ್ಟ್ ಕಡಿಮೆ, ಇಂಪೋರ್ಟ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ, ಜಾಸ್ತಿ ಪ್ರಮಾಣದ ವ್ಯಾಪಾರವನ್ನ ಡಾಲರ್ಸ್ ಮೂಲಕನೇ ಮಾಡೋದ್ರಿಂದ ಡಾಲರ್ಸ್ ಎದುರುಗಡೆ ರುಪಿ ವೀಕ್ ಆಗೋದು ಖಂಡಿತ ಇದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ, ನಾವು ಕ್ರೂಡ್ ಇಂಪೋರ್ಟ್ ಜಾಸ್ತಿ ಮಾಡ್ಕೊಳ್ತೀವಿ. ಕ್ರೂಡ್ ಪೇಮೆಂಟ್ ಮಾಡೋದು ಜಾಸ್ತಿ, ಎಸ್ಪೆಷಲಿ ರಷ್ಯಾನ ಹೊರತುಪಡಿಸಿ ಬೇರೆ ದೇಶಗಳಿಗೆ ಡಾಲರ್ಸ್ ಅಲ್ಲೇ ಇರುತ್ತೆ. ಡಾಲರ್ಸ್ ಸ್ಟ್ರಾಂಗ್ ಆದ್ರೆ ಜಾಸ್ತಿ ಡಾಲರ್ಸ್ ಅನ್ನ ಪೇ ಮಾಡ್ಬೇಕಾಗುತ್ತೆ ನಾವು. ಇವೆಲ್ಲವೂ ಕೂಡ ಒಂದಕ್ಕೊಂದು ಚೈನ್ ಲಿಂಕ್ ರೀತಿಯಲ್ಲಿ ಕೆಲಸ ಮಾಡ್ತವೆ. ಹಾಗಾಗಿ ರುಪಿ ಡಾಲರ್ ಎದುರುಗಡೆ ಸ್ಟ್ರಾಂಗ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಸ್ ಆಫ್ now ಅಂತ ಲಕ್ಷಣ ಅಂತೂ ಕಾಣ್ತಾ ಇಲ್ಲ, ಡೌನ್ ಆಗ್ತಾನೆ ಇದೆ. ಎಸ್ಪೆಷಲಿ ಟ್ರಂಪ್ ಎಲೆಕ್ಟ್ ಆದಾಗಿಂದ ಕೂಡ ನಮ್ಮ ರುಪಿಗೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ವೀಕ್ ಆಗ್ತಾನೆ ಹೋಗ್ತಾ ಇದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. ಹಾಗೆ ರುಪಿ ವೀಕ್ ಆಗೋದು ಕೆಲವು ಸೆಕ್ಟರ್ಸ್ಗೆ advantage. For example I T I T sector ಜಾಸ್ತಿ ಸರ್ವಿಸಸ್ ಅನ್ನ ಎಕ್ಸ್ಪೋರ್ಟ್ ಮಾಡೋದ್ರಿಂದ ಅವರ ಬಿಲ್ಸ್ ಡಾಲರ್ಸ್ ಅಲ್ಲಿ ಪೇ ಆಗುತ್ತೆ. ಇಲ್ಲಿ ರುಪಿಗೆ ಕನ್ವರ್ಟ್ ಮಾಡಿದಾಗ ಮುಂಚೆ ಎಂಬತ್ಮೂರು ರೂಪಾಯಿ ಡಾಲರ್ ಇದ್ದಾಗ ಎಂಬತ್ಮೂರು ರೂಪಾಯಿ ಸಿಗ್ತಿದ್ದಂತ ರುಪಿ ಈಗ ಎಂಬತ್ತೈದು ರೂಪಾಯಿ ಸಿಗುತ್ತೆ. ಅವರಿಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಅಂದ್ರೆ ಎಕ್ಸ್ಪೋರ್ಟ್ ಯಾವೆಲ್ಲ ಕಂಪನೀಸ್ ಜಾಸ್ತಿ ಮಾಡ್ತಾರೋ ಅವರುಗಳಿಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಇಂಪೋರ್ಟ್ ಮಾಡ್ಕೊಳ್ಳೋಂತ ಕಂಪನೀಸ್ಗೆ ಖಂಡಿತ ನೆಗೆಟಿವ್ ನ್ಯೂಸ್ ಆಗುತ್ತೆ ಇದು. ಯಾಕಂದ್ರೆ ಅವರ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಂತರ ಇನ್ನೊಂದು ನ್ಯೂಸ್, ಇದು ಆಕ್ಚುಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ನ್ಯೂಸ್ ಏನಲ್ಲ, ಬಟ್ ಗೊತ್ತಿರಬೇಕಾಗಿರುವಂತ ನ್ಯೂಸ್ ನೋಡಬಹುದು. U S spy bosses silenced researchers who established COVID nineteen Wuhan lab leak theory reports. Reports ಮೂಲಕ ಒಂದು ನ್ಯೂಸ್ ಬಂದಿದೆ. ಯು ಎಸ್ ಸ್ಪೈ ಬಾಸಸ್ ಅಂದ್ರೆ ನಮ್ಮ ದೇಶದಲ್ಲಿ ಹೇಗೆ ರಾ ಇದೆ, ಅದೇ ರೀತಿ ಅಮೆರಿಕದಲ್ಲಿ ಎಫ್ ಬಿ ಐ ಇದೆ. ಅಲ್ಲಿನ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳು ಕೋವಿಡ್ ನೈನ್ಟೀನ್ ವೈರಸ್ ಏನಿತ್ತು ಅದು ವುಹಾನ್ ಲ್ಯಾಬ್ ಅಲ್ಲಿ ಲೀಕ್ ಆಗಿರುವಂತದ್ದು ಅನ್ನುವಂತ ಥಿಯರಿ ಏನಿತ್ತು ಅದನ್ನ ಸೈಲೆನ್ಸ್ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಇದು. ಈ ಹಿಂದೆ ಕೂಡ ಆರೋಪಗಳು ಬಂದಿತ್ತು, ಎಸ್ಪೆಷಲಿ ವುಹಾನ್ ಲ್ಯಾಬ್ ಲೀಕ್ ಇಂದ ಸ್ಪ್ರೆಡ್ ಆಗಿರುವಂತಹ ವೈರಸ್ ಅಂತ. ಬಟ್ ಅದಕ್ಕೆ ಯಾವುದೇ ರೀತಿಯ ಎವಿಡೆನ್ಸ್ ಇರಲಿಲ್ಲ. ಈ ನ್ಯೂಸ್ ನೋಡಿದ್ರೆ ಈಗ ಎವಿಡೆನ್ಸ್ ಅನ್ನ ಕೊಡ್ತಿದೆ ಅಂತ ಹೇಳ್ಬೋದು. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ಗವರ್ನಮೆಂಟ್ ಮೂಲಕ ಬಂದಿರುವಂತದ್ದಲ್ಲ. ಇನ್ ಕೇಸ್ ಗವರ್ನಮೆಂಟ್ ಏನಾದ್ರೂ ಅದನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ರೆ ಆಗ ಅದು ನಿಜ ಅನಿಸ್ಬೋದೇನೋ. ಆಸ್ ಆಫ್ now reports ಮೂಲಕ ಬಂದಿರುವಂತಹ ಸುದ್ದಿ ಇದು, ನೋಡಬಹುದು, ರಿಪೋರ್ಟ್ಸ್ ಅಂತ ಇದೆ. ಎಸ್ಪೆಷಲಿ ಕಾಂಗ್ರೆಸ್ಗೆ ಇದು ಗೊತ್ತಿರ್ಲಿಲ್ಲ, ಅದ ವಿಚಾರದಲ್ಲಿ ಮುಂದುವರಿಯೋದಕ್ಕೆ ಬಿಟ್ಟಿಲ್ಲ ಅವರು ಅನ್ನುವಂತ ಮಾಹಿತಿ ಈ ಆರ್ಟಿಕಲ್ ಅಲ್ಲಿ ಇದೆ. ಒಂದ್ಸಲ ಬೇಕಿದ್ರೆ ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಓದ್ಕೊಳ್ಬಹುದು. ಇನ್ನು ಮೂರನೇ ಸುದ್ದಿಗೆ ಬರೋದಾದ್ರೆ, ಖಂಡಿತ ಇದು ಕೆಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಸುದ್ದಿ ಆಗಿರುತ್ತೆ, ಹಾಗೆ ಓವರ್ ಆಲ್ ಮಾರ್ಕೆಟ್ಗೂ ಕೂಡ ಸಂಬಂಧ ಇರುತ್ತೆ. Who funds our political parties? ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ, ನಿನ್ನೆ ಒಂದು ಡೇಟಾ ರಿಲೀಸ್ ಆಗಿದೆ, ಯಾವೆಲ್ಲ ಪೊಲಿಟಿಕಲ್ ಪಾರ್ಟೀಸ್ಗೆ ಫಂಡಿಂಗ್ ಬಂದಿದೆ, ಎಷ್ಟು ಬಂದಿದೆ, ಎಲ್ಲಿಂದ ಬಂದಿದೆ ಅನ್ನೋದ್ರ ಬಗ್ಗೆ. ಆಬ್ವಿಯಸ್ಲಿ ಅಧಿಕಾರದಲ್ಲಿರೋ ಪಕ್ಷಕ್ಕೆ ಜಾಸ್ತಿ ಫಂಡಿಂಗ್ ಬಂದೇ ಬರುತ್ತೆ, ಅದರಲ್ಲೇನು ತುಂಬಾ ದೊಡ್ಡ ಮಟ್ಟದ ವಿಶೇಷತೆ ಏನಿರೋದಿಲ್ಲ. ನೋಡಬಹುದು, Political donations to Bharatiya Janata Party in contributions of rupees twenty thousand and above from individual, trust and corporate entities during financial year twenty three twenty four stood six times higher than that the Congress. So ಕಾಂಗ್ರೆಸ್ಗಿಂತ ಆರು ಪಟ್ಟು ಹೆಚ್ಚಿಗೆ ಭಾರತೀಯ ಜನತಾ ಪಾರ್ಟಿಗೆ ಬಂದಿದೆ. ಅದರಲ್ಲೂ ಎಸ್ಪೆಷಲಿ ಟ್ವೆಂಟಿ ತೌಸಂಡ್ ಮೇಲೆ ಡೊನೇಟ್ ಮಾಡಿರುವಂತವರ ಡೇಟಾ ಇದು. ನೋಡಬಹುದು, ಬಿಜೆಪಿ ಎರಡ್ ಸಾವಿರದ ಇನ್ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಪಡ್ಕೊಂಡಿದೆ as a donation. At the same time Congress ಇನ್ನೂರ ಎಂಬತ್ತೆಂಟು ಕೋಟಿ ಪಡ್ಕೊಂಡಿದೆ. ಅದಕ್ಕೆ ಹಿಂದಿನ ವರ್ಷ ಏಳ್ನೂರ ನಲವತ್ತೆರಡು ಕೋಟಿ ಬಿಜೆಪಿಗೆ ಬಂದಿತ್ತು, ಕಾಂಗ್ರೆಸ್ಗೆ ಎಪ್ಪತ್ತೊಂಬತ್ತು ಕೋಟಿ ಬಂದಿತ್ತು. ಇದು ಈಗ ಆರು ಪಟ್ಟು ಹೆಚ್ಚಾಗಿದೆ. ಇದರಲ್ಲಿ ಅತಿ ಹೆಚ್ಚು ಡೊನೇಷನ್ ಎಲ್ಲಿಂದ ಬಂದಿದೆ, ಈ ವಿಚಾರವನ್ನ ನಾವು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ Megha Engineering and Infrastructure, Serum Institute of India, Arcelor Mittal Group ಇತ್ತು, ಭಾರತಿ ಏರ್ಟೆಲ್ ಇತ್ತು. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಡೇಟಾ. ಇಪ್ಪತ್ಮೂರು ಇಪ್ಪತ್ನಾಲ್ಕರ ನೇಮ್ಸ್ ಅನ್ನ ಇಲ್ಲಿ ಕೊಟ್ಟಿಲ್ಲ, ಬಹುಶಃ ವೆಬ್ಸೈಟ್ ಅಲ್ಲಿ ಕೊಟ್ಟಿರ್ಬೋದು, ಒಂದ್ಸಲ ಹೋಗಿ ನೋಡ್ಕೊಳ್ಬಹುದು. ಇ ಸಿ I website ಅಲ್ಲಿ ಪಬ್ಲಿಷ್ ಆಗಿದೆ ಇದು. ಇನ್ನು ಹಲವು ರೀಜನಲ್ ಪಾರ್ಟೀಸ್ ಗೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಇಲ್ಲಿದೆ, ಒಂದ್ಸಲ ನೋಡ್ಕೊಳ್ಬಹುದು. ಬಿ ಆರ್ ಎಸ್ ಅದರಲ್ಲಿ ಹೈಯೆಸ್ಟ್ ಇದೆ, ನಾನೂರ ತೊಂಬತ್ತೈದು ಕೋಟಿ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ. ವೈ ಎಸ್ ಆರ್ ಕಾಂಗ್ರೆಸ್ ನೂರ ಇಪ್ಪತ್ತೊಂದು ಕೋಟಿ ಪಡ್ಕೊಂಡಿದೆ, ಡಿ ಎಂ ಕೆ ಅರವತ್ತು ಕೋಟಿ, ಜೆ ಎಂ ಎಂ ಹನ್ನೊಂದುವರೆ ಕೋಟಿ. ಹೀಗೆ ಸಾಕಷ್ಟು ಮಾಹಿತಿ ಇಲ್ಲಿದೆ, ಒಂದ್ಸಲ ನೋಡ್ಕೊಳ್ಬಹುದು. ನೆಕ್ಸ್ಟ್ ಇನ್ನೊಂದು ಸೆಕ್ಟರ್ ಗೆ ಸಂಬಂಧಪಟ್ಟಂತ ನ್ಯೂಸ್ಗೆ ನಾವು ಬರೋದಾದ್ರೆ, ಆಕ್ಚುಲಿ ಬಜೆಟ್ ಟ್ವೆಂಟಿ ಟ್ವೆಂಟಿ ಫೈವ್ ಗೆ ಸಂಬಂಧಪಟ್ಟಂತೆ. ನಿಮಗೆ ಗೊತ್ತಿದೆ, ಬಜೆಟ್ ಫೆಬ್ರವರಿ ಒಂದನೇ ತಾರೀಕಿದ್ರು ಕೂಡ ಇಲ್ಲಿಂದ ಅಲ್ಲಿವರೆಗೂ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಬರ್ತಾ ಇರುತ್ತೆ. ಸೊ ಸಾಕಷ್ಟು ದಿನಾನು ಒಂದಲ್ಲ ಒಂದು ನ್ಯೂಸ್ ಇದ್ದೇ ಇರುತ್ತೆ. ಈಗ ಅದೇ ರೀತಿಯ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Budget twenty twenty five may propose simplified tax regime for foreign semiconductor firms to boost manufacturing in India. So semiconductor ಗೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ರಿಜೈಮ್ ಏನಿದೆ ಅದನ್ನ ಸಿಂಪ್ಲಿಫೈಡ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್. ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ನ ಇಂಡಿಯಾದಲ್ಲಿ ಬೂಸ್ಟ್ ಮಾಡ್ಲಿಕ್ಕೆ ಸರ್ಕಾರ ಈ ರೀತಿಯ ನಿರ್ಧಾರವನ್ನ ತಗೊಳ್ಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಈಗ ಕಂಡು ಬರ್ತಾ ಇದೆ, ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ನಿರ್ಧಾರಗಳನ್ನ ತಗೊಳ್ತಾರೆ ಅಂತ ನಾವು ಒಂದನೇ ತಾರೀಕೆ ನೋಡಕ್ ಸಿಗೋದು. ಅಂದ್ರೆ ಒಂದನೇ ತಾರೀಕು ಫೆಬ್ರವರಿ, not ಜನವರಿ ಒಂದಲ್ಲ, ಫೆಬ್ರವರಿ ಒಂದನೇ ತಾರೀಕು. ಅವತ್ತು ಫೈನಾನ್ಸ್ ಮಿನಿಸ್ಟರ್ ಪ್ರೆಸೆಂಟ್ ಮಾಡಿದ್ಮೇಲೆ ನಮಗೆ ಗೊತ್ತಾಗೋದು. ಬಟ್ ಅಲ್ಲಿವರೆಗೂ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಅಂಡ್ ಎಸ್ಟಿಮೇಷನ್ಸ್ ಬರ್ತಾನೆ ಇರುತ್ತೆ ಒಂದಲ್ಲ ಒಂದು ಸೆಕ್ಟರ್ ಗೆ ಸಂಬಂಧಪಟ್ಟಂತೆ.
ಈಗ ಸೆಮಿ ಕಂಡಕ್ಟರ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಇದೆ. ನೋಡೋಣ ಏನೆಲ್ಲ ನಿರ್ಧಾರಗಳನ್ನ ತಗೊಳ್ತಾರೆ ಅಂತ. ಖಂಡಿತ ಭಾರತ ದೇಶಕ್ಕೆ ಅನುಕೂಲವಾಗುವಂತ ನಿರ್ಧಾರವನ್ನು ತಗೊಳ್ಳಿಕ್ಕೆ ಅವರು ಕೂಡ ಪ್ರಯತ್ನ ಪಡ್ತಿರ್ತಾರೆ. ಅದೇ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಒಳ್ಳೆ ಡಿಸಿಷನ್ ತಗೊಳ್ತಾರೆ ಅಂತ. ನೆಕ್ಸ್ಟ್ ಒಂದು ಪೆನ್ನಿ ಸ್ಟಾಕ್ ಗೆ ಸಂಬಂಧಪಟ್ಟಂತೆ SEBI's shocking revelation on Mishtann Foods leaves investors with bitter taste. Mishtann Foods ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ, ಮಿಷ್ಟಾನ್ ಫುಡ್ಸ್ ಕೂಡ ಸೆಬಿಯ ರಡಾರ್ ಅಲ್ಲಿ ಇತ್ತು. ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಕೂಡ ಹಾಕಿದ್ದಾರೆ ಈಗಾಗಲೇ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಸ್ಟಾಕ್ ಚೆನ್ನಾಗಿ ಕ್ರಾಶ್ ಕೂಡ ಆಯ್ತು ಈ ನ್ಯೂಸ್ ಬಂದಾಗ. ಇಲ್ಲಿ ಕೆಲವೊಂದು ಮಾಹಿತಿಗಳೇನ್ ಬರ್ತಾ ಇದೆ ಸೆಬಿಯ ಇನ್ವೆಸ್ಟಿಗೇಷನ್ ನಂತರ ಸ್ವಲ್ಪ ಶಾಕಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಬಹುದು, Recent SEBI investigation has revealed that Mishtann Foods allegedly inflated its sales and purchases through fictitious transaction and misappropriated funds through several related party entities. ಕಂಪನಿಯ ನಂಬರ್ಸ್ ಏನಿದೆ ಅದನ್ನ ಇನ್ಫ್ಲೇಟ್ ಮಾಡಿ ತೋರಿಸಿದೆ. ಅಂದ್ರೆ ಇರೋದಕ್ಕಿಂತ ಹೆಚ್ಚಿಗೆ ತೋರಿಸೋದು, ಪರ್ಚೇಸ್ ಅಂಡ್ ಸೇಲ್ ಎರಡನ್ನೂ ಕೂಡ. ಅಲ್ಲಿ ಆಕ್ಚುಲ್ ಆಗಿ ಪರ್ಚೇಸ್ ಮಾಡಿರೋದೇ ಇಲ್ಲ, ಬಟ್ ಟ್ರಾನ್ಸಾಕ್ಷನ್ಸ್ ಅನ್ನ ತೋರಿಸಿ ಇನ್ವೆಸ್ಟರ್ಸ್ ಗೆ ಫೂಲ್ ಮಾಡೋದು ಅಥವಾ ಇನ್ವೆಸ್ಟರ್ಸ್ ಗೆ ಮೋಸ ಮಾಡುವಂತ ಕೆಲಸವನ್ನ ಕಂಪನಿ ಮಾಡಿದೆ ಅನ್ನುವಂತ ಅಲಿಗೇಷನ್ಸ್. ಅದಕ್ಕೆ ಸಂಬಂಧಪಟ್ಟಂತೆ ಸೆಬಿ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮಾಡ್ತಿದೆ. ಹಾಗೆ ಕಂಪನಿ ತೊಂಬತ್ತೇಳು ಕೋಟಿ ಫಂಡ್ ರೈಸ್ ಮಾಡಿತ್ತು ರೈಟ್ಸ್ ಇಶ್ಯೂ ಮಾಡೋ ಮೂಲಕ. ಅದನ್ನು ಕೂಡ ಕಂಪನಿ ಮಿಸ್ಯೂಸ್ ಮಾಡ್ಕೊಂಡಿತ್ತು. ಅದನ್ನ ಕಂಪನಿ ಹೇಳಿದೆ, ಅಂದ್ರೆ ಸೆಬಿ ಹೇಳಿದೆ. ಹಾಗೆ ಕಂಪನಿಯ fictitious sale and purchases data ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ನೋಡ್ಬೇಕು. ಅರಿಹಂತ್ ಕಾರ್ಪೊರೇಷನ್ ಇಂದ Mishtann Shopee India, Bottom Industries sorry Button Industries, Patel Brothers, Anand Corporation, Mementos Foods, Celtis Commodity, Crop Berry Food, ಈ ಎಲ್ಲ ಕಂಪನೀಸ್ ಅಲ್ಲಿ ಏನು ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡಿದೆ ಕಂಪನಿ, ಇದು ಫಿಕ್ಟಿಷಿಯಸ್ ಆಗಿದೆ ಅಥವಾ ಅನುಮಾನಗಳನ್ನ ತರಿಸೋ ರೀತಿಯಲ್ಲಿ ಅನ್ನುವಂಥದ್ದನ್ನ ಸ್ವತಃ ಸೆಬಿ ಹೇಳಿದೆ. ಜೊತೆಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ನೋಡಬಹುದು, As per SEBI order, gross misrepresentation of financials at Mishtann Foods was being carried out continuously for the last seven years. ಅಂದ್ರೆ ಕಳೆದ ಏಳು ವರ್ಷಗಳಿಂದ ಕೂಡ ಕಂಪನಿ ಈ ರೀತಿಯ ಮಿಸ್ರೆಪ್ರೆಸೆಂಟೇಷನ್ ಮಾಡ್ತಾ ಇದೆ. ಅದನ್ನ ಈಗ ಸೆಬಿ ಕಂಡ್ಕೊಂಡಿದೆ. ಸೊ ಅದೇನು ಹೇಳ್ತಾರಲ್ಲ, ಕಳ್ಳ ಒಂದಲ್ಲ ಒಂದು ದಿನ ಸಿಗಾಕೊಳ್ಬೇಕು ಅಂತ. ಅದೇ ರೀತಿ ಈಗ ಆಗಿರೋದು ಈ ಕಂಪನಿ ವಿಚಾರದಲ್ಲಿ. ಹಾಗೆ ಇದೆಲ್ಲವನ್ನು ಕೂಡ ಒಬ್ಬ ಪರ್ಸನ್ ಮಾಡಿರುವಂತದ್ದು, ಮ್ಯಾನೇಜಿಂಗ್ ಡೈರೆಕ್ಟರ್. ಕಂಪನಿಯ ರಿಪೋರ್ಟ್ಸ್ ಅಲ್ಲಿ ಸ್ವತಃ ಸೆಬಿ ಹೇಳಿದೆ, ನೋಡಬಹುದು. This is of concern given the fact that the destiny of Mishtann Foods and over four point two lakh of its shareholders lies essentially in the hands of one person who is the managing director and also the sole promoter, holding approx forty-three percent of shares in the company. ಕಂಪನಿಯ ಸೋಲ್ ಪ್ರಮೋಟರ್, ನಲವತ್ಮೂರು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇಟ್ಕೊಂಡಿರುವಂತವ್ರು, ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಅವರೇ. ಹಾಗೆ ನೋಡಬಹುದು, He control several of the fake buyers and seller through his relatives. ಏನಿಲ್ಲಿ ಮೇಲ್ಗಡೆ ನೋಡೋದ್ವಲ್ಲ, buyers and buying and selling data companies, ಅವುಗಳ ಕಂಟ್ರೋಲ್ ಕೂಡ ಇವರ ಕೈಯಲ್ಲೇ ಇದೆ. ಥ್ರೂ ರಿಲೇಟಿವ್ಸ್ ಮೂಲಕ ಅವುಗಳನ್ನು ಕೂಡ ಅವರು ಕಂಟ್ರೋಲ್ ಮಾಡ್ತಾರೆ, ಬೈಯಿಂಗ್ ಸೆಲ್ಲಿಂಗ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ. ಆ ಮೂಲಕ ಇನ್ಫ್ಲೇಟೆಡ್ ನಂಬರ್ಸ್ ಅನ್ನ ತೋರಿಸ್ತಾ ಇದ್ದಾರೆ ಇನ್ವೆಸ್ಟರ್ಸ್ ಗೆ. ಈ ರೀತಿಯ ಕೆಲಸವನ್ನ ಇವರು ಮಾಡಿದ್ದಾರೆ. ಇದೆಲ್ಲವೂ ಕೂಡ ಖಂಡಿತ ಕನ್ಸರ್ನಿಂಗ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಯಾಕೆ ಅಂತಂದ್ರೆ ಯಾವ ಕಂಪನಿಯನ್ನ ನಂಬೋದು, ಯಾವ ಕಂಪನಿಯನ್ನ ಬಿಡೋದು, ಆ ರೀತಿಯ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ತಾ ಇದೆ. ಒಳ್ಳೊಳ್ಳೆ ಕಂಪನೀಸ್ ಅನ್ನು ಕೂಡ ಅನುಮಾನದಿಂದನೇ ನೋಡಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ. ಮೊನ್ನೆ ತಾನೇ ಒಂದು ನೋಡಿದೀವಿ ಬಿ ಜಿ ಡಿ ಎಲ್, ಇದಕ್ಕೆ ಮುಂಚೆ ಈ ಮಿಷ್ಟಾನ್ ಫುಡ್ಸ್. ಸೊ ನಾವು ಹೆಚ್ಚು ಕೇರ್ಫುಲ್ ಆಗಿದ್ದಷ್ಟು ಖಂಡಿತ ತುಂಬಾ ಒಳ್ಳೇದಾಗಿರುತ್ತೆ ನಮಗೆ. ಸೊ ನಮ್ಮ ಹಣ ಸೇಫ್ ಇರುತ್ತೆ. ಹಾಗಾಗಿನೇ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಅಥವಾ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದದ್ದನ್ನ ನೋಡಿ ಇನ್ವೆಸ್ಟ್ ಮಾಡುವಾಗ ಖಂಡಿತ ನಾವು ಯೋಚನೆ ಮಾಡಬೇಕು. ಒಂದ್ ಸಲ ಅಲ್ಲ, ನೂರು ಸಲ ಯೋಚನೆ ಮಾಡಬೇಕು ಅಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಮ್ಮ ಇನ್ವೆಸ್ಟ್ಮೆಂಟ್ ವಾಪಸ್ ಬರುತ್ತಾ ಅನ್ನೋದ್ರ ಬಗ್ಗೆ. ಹಾಗೆ ಯೋಚನೆ ಮಾಡಿದ್ರೆ ಮಾತ್ರ ನಮ್ಮ ಹಣ ಸೇಫ್ ಇರುತ್ತೆ. ಇಲ್ಲಾಂದ್ರೆ ಈ ರೀತಿ ಲಾಸ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅಟ್ಲೀಸ್ಟ್ ಏನೋ ಕಂಪನಿ ಬಿಸ್ನೆಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡದೆ ಲಾಸ್ ಆಗೋದು ಒಂಥರ, ಬಟ್ ಇಲ್ಲಿ ಕಂಪನಿಯ ಪ್ರಮೋಟರ್ಸ್ ಫ್ರಾಡ್ ಕೆಲಸಗಳನ್ನ ಮಾಡಿ ಶೇರ್ ಹೋಲ್ಡರ್ಸ್ ಗೆ ಲಾಸ್ ಮಾಡೋದಿದೆಯಲ್ಲ, ಇದು ಸಹಿಸಲಾಗದ್ದು ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. More than five thousand companies ಇದಾವೆ, ಅದರಲ್ಲಿ ಒಂದಲ್ಲ ಒಂದು ಕಂಪನಿ ಇದೇ ರೀತಿ ಇರುತ್ತೆ. ಅದನ್ನೇ ನಾವು ನೋಡ್ತಾ ಇದೀವಿ. ಹಾಗಾಗಿ ಸಾಧ್ಯವಾದಷ್ಟು ಎಸ್ಪೆಷಲಿ ಬಿಗಿನರ್ಸ್ ಸೇಫ್ ಹಾರ್ಬರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್ ಆಗಿರುತ್ತೆ, ಸಣ್ಣ ಕಂಪನಿಗಳನ್ನ ಅಥವಾ ಪೆನ್ನಿ ಸ್ಟಾಕ್ ಗಳನ್ನ ಹುಡ್ಕೋ ಬದಲಿಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.